Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 94. ಇಂದಿನ ಸಂಚಿಕೆಯಲ್ಲಿ ಆದಿ ಉಸಿ ಕೋಪದಲ್ಲಿ, ಹೋಗಿ ಗುರುಗಳೇ, ನನಗೆ ಹಾಗಲ್ಲ, ಬೇಕಾದರೆ ಬೇರೆ ಯಾರಿಗಾದರೂ ಕಲಿಸ್ಕೊಡಿ ಎಂದರೆ ಬ್ರಾಡ್ಲಿ ಅವರು, ಅಲ್ಲ ಆದಿ, ಈಗ ನನಗೆ ವಯಸ್ಸಾಗಿದೆ, ಈಗ ನಾನು ಇನ್ನೊಬ್ಬ ಶಿಷ್ಯನನ್ನು ಹುಡ್ಕೋಕೆ ಎಷ್ಟು ದಿನ ಬೇಕಾಗುತ್ತೆ ಅಂತ ಗೊತ್ತಾ ಎಂದರು ಸೀರಿಯಸ್ ಆಗಿ. ಒಂದೇ ಆದಿ ಅವರ ಮಾತನ್ನು ಕೇಳಿ, ನೋಡಿ ಗುರುಗಳೇ, ನಿಮ್ಮ ಅಳಿಯನಿಗೆ ಬೇಗ ಒಂದು ಮೊಮ್ಮಗನ ಕೊಡು ಅಂತ ಹೇಳಿ ಆಮೇಲೆ ಅವನಿಗೆ ನಿಮ್ಮೆಲ್ಲ ವಿದ್ಯೆ ಕಲಿಸ್ಬಿಡಿ, ಸದ್ಯಕ್ಕೆ ನನ್ನ ಬಿಟ್ಬಿಡಿ ಎಂದು ನಂದೇ ನನಗಾಗಿದೆ ಇವರೊಬ್ರು ಎಂದು ಆದ್ಯನ ಹುಡುಕಿ ಹೋಗ್ತಾನೆ. ಅಲ್ಲಿ ಆದ್ಯ ರೂಪಗೆ ಕಾಲ್ ಮಾಡಿ, UK ticket book ಮಾಡು ಆ್ಯಂಡ್ ನಾನು ಒಂದು ವಾರ ಎಲ್ಲಿರ್ತೀನಿ ಅನ್ನೋದು ಯಾರಿಗೂ ಗೊತ್ತಾಗಬಾರ್ದು, ಅಂಡರ್ಸ್ಟ್ಯಾಂಡ್ ಎಂದು ಮಾತಾಡಿದ್ದನ್ನು ಆದಿ ಕೇಳ್ಕೊಂಡು ಹುಬ್ಬು ಕಂಡಿಕ್ಕಿ, ಚೂಡು ಅಷ್ಟಕ್ಕೂ ಮದುವೆ ಅಂದರೆ ಏನು ಅಂದ್ಕೊಂಡಿದ್ದಾಳೆ, ನಮ್ಮ ಮನೆಯಲ್ಲಿ ಇನ್ನೂ ಮನೆಯೇ ತುಂಬಿಸ್ಕೊಂಡಿಲ್ಲ, UKಗೆ ಹೋಗ್ತೀರಾ ಮೇಡಮ್, ಹೋಗಿ ನೋಡೋಣ ಎಂದು ತನ್ನ ಹಿಂದಲೇ ಸರಿಸಿ ಈ ಆದಿಗೆ ತಿರ್ಮಂತ್ರ ಎಂದು ಹೋಗುತ್ತಾ ಎದುಕಿವಿಲಿ ಏನೋ ಹೇಳಿ ಹೋಗ್ತಾನೆ. ವೈಭವ್ ಮತ್ತು ವರುದಿನಿ ಮದುವೆ ಮುಗಿದ ರಾತ್ರಿ ಅವರಿಗೂ ಮೊದಲನೇ ರಾತ್ರಿ ತಯಾರಿ ಮಾಡಿ ಕಳಿಸುವಾಗ ವರುದಿನಿನ ಸಹನ ರೇಗಿಸ್ತಿದ್ರೆ, ವರುದಿನಿ ಸುಮ್ಮನಿರು ಸಹನ, ಭಯ ಆಗ್ತಿದೆ ಎಂದರೆ ಸಹನ, ನಮ್ಮ ಆದಿ ಅಣ್ಣಂತರ ಈ ಅಣ್ಣ ಭಯ ಪಡಿಸಲ್ಲ, ನಮ್ಮ ಆದಿ ಅಣ್ಣ ಇದ್ದಾನಲ್ಲ ಅವರನ್ನು ನೋಡಿ ಹೆದರಬೇಕು, ಅಂಥದ್ರಲ್ಲಿ ನಮ್ಮ ಅತ್ತಿಗೆ ನಮ್ಮ ಅಣ್ಣನ್ನೇ ಅವ್ರ ಹಿಂದೆ ಸುತ್ತುವಂತೆ ಮಾಡಿದ್ದಾರೆ, ಸೊ ನಿಮಗ್ಯಾವ ಭಯನೂ ಇಲ್ಲ, ಹೋಗಿ ಎಂದಳು ಕಾಲೆಳೆಯುತ್ತ. ಆದ್ಯ ಹೀ ಎಂದು ಬಾರದ ನಗುಚಲ್ಲೆ ನಿಂತಿದ್ರೆ ಸಹನಾ, ಅತ್ತಿಗೆ ನಿಜ ಅಲ್ವಾ ನಾನು ಹೇಳಿದ್ದು ಎಂದರೆ ಮೇಲೆ ನಿಂತಿದ್ದ ಆದಿನ ನೋಡಿ, ಅಲ್ಲಿ ನೋಡು ನಿಮ್ಮ ಅಣ್ಣ ಎಂದಳು ಆದ್ಯ. ಸಹನಾ ಒಳ್ಳೆ ಗರುಡುಗಮ್ಮ ನಿಂತ ಹಾಗೆ ನಿಂತಿರೋದು ನೋಡು, ಅವನನ್ನು ನೋಡಿದ್ರೆ ಭಯ ಆಗುತ್ತೆ ಅಲ್ವಾ ಅದಕ್ಕೆ ಎಂದಳು. ಆದ್ಯ ಏನು ಮಾತಾಡದೆ ಸುಮ್ಮನೆ ನಿಂತಳು. ಆದರೆ ಸಹನ ನಗುತ್ತಾ, ಅತ್ತಿಗೆ ನಿಮಗಾಗಿ ವೈಟಿಂಗ್, ಹೋಗಿ ಹೋಗಿ ಎಂದು ಆದ್ಯನ ಅವಳ ರೂಮ್ ಕಡೆ ದೂಡಿ ವರುದಿನ ವೈಭವ್ ರೂಮ್ಗೆ ಬಿಟ್ಟು ಹೋಗ್ತಾಳೆ. ವೈಭವ್ ವರುದಿನಿ ಬಂದಿದ್ದು ನೋಡಿ ಎದ್ದು ನಿಂತ.
ವರುದಿನಿ ಹಾಲು ಎಂದರೆ ಮೊದಲು ನೀನು ಕುಡಿಯುವರು ಎಂದು ಇಬ್ಬರು ಸಮನಾಗಿ ಕುಡಿದು ಇಬ್ಬರ ಕಣ್ಣು ಕಲಿತು ವೈಭವ್ ಲೈಫ್ನಲ್ಲಿ ವರುದಿನಿ ಅನ್ನೋ ಹೊಸ ಅಧ್ಯಾಯ ಶುರುವಾಯಿತು ಸಂಸಾರ ಎನ್ನುವ ಬಂಧನದಲ್ಲಿ. ಆದ್ಯ ವಿಧಿ ಇಲ್ಲದೆ ಆದಿ ರೂಮ್ ಕಡೆ ಹೋಗ್ತಾಳೆ. ಅಷ್ಟರವರೆಗೂ ಇದ್ದ ಆದಿ ಈಗ ಅಲ್ಲಿರಲಿಲ್ಲ. ಆದ್ಯ ಎಲ್ಲಾದ್ರೂ ಆದಿ ಎಂದು ಹುಡುಕುವಾಗ ಅವಳ ರೂಮ್ ಲಾಕ್ ಆಗಿದ್ದ ಸೌಂಡ್ಗೆ ಹಿಂದೆ ತಿರುಗಿ ನೋಡಿದ್ರೆ ಅಲ್ಲಿ ಆದಿ ನಿಂತಿದ್ದ. ಆದ್ಯ, ನನ್ನ ಹತ್ರ ಬಂದರೆ ಕಳೆದೇ ಹೋಗ್ತೀನಿ, ಅಂಥದ್ರಲ್ಲಿ ಈಗೆಲ್ಲ ತಿನ್ನೋ ಥರ ನೋಡಿದ್ರೆ ನಾನೇನಾಗಬೇಕು ಎಂದು ಬೇಗ ಹೋಗಿ ಬೆಡ್ ಮೇಲೆ ಮಲಗಿದ್ಲು. ಆದಿ ಬಂದು ಮಲಗಿ ಅವಳ ಕಡೆ ತಿರುಗಿದ್ರೆ ಆದ್ಯ ಕಾಲ ಬೆರಳೆಲ್ಲ ಟೆನ್ಷನಲ್ಲೇ ಆಡಿಸ್ತಿದ್ದಾಳೆ. ಆದಿ ನಕ್ಕು ಆದ್ಯ ಎಂದ. ಆದ್ಯ ಮಾತಾಡಲಿಲ್ಲ. ಆದಿ ತಾನೇ ಅವಳ ಕಡೆ ತಿರುಗಿ ಅವಳ ನಡು ಬಳಸಿ ತನ್ನ ಕಡೆ ಎಳೆದು ಅವಳ ಶೋಲ್ಡರ್ ಮೇಲೆ ತನ್ನ ತಲೆ ಇಟ್ಟು, ಯಾಕೆ ಕೋಪನಾ ಎಂದ ಕೂಲಾಗಿ. ಆದ್ಯ ಆಗಲೂ ಏನೂ ಮಾತಾಡಿಲ್ಲ. ಆದಿ, ಹೋ ಮೌನವ್ರತನ ಎಂದ. ಆಗಲೂ ಮಾತಾಡಿದ ಆದ್ಯನನ್ನ ನೋಡಿದ ಆದಿ ಅವಳ ಸೊಂಟದ ಮೇಲಿದ್ದ ಸೀರೆ ಸರಿಸಿ ನಡು ಬಳಸಿದ್ರೆ ಹುಡುಗಿಗೆ ಶುರು. ಗಂಟಲು ಒಣಗಿ ಅವನ ಕೈ ಮೇಲೆ ತನ್ನ ಕೈ ಇಟ್ಟು ಸರಿಸೋಕೆ ನೋಡುವ ಹುಡುಗಿ ಕೈನೂ ಸೇರಿಸಿ ಗಟ್ಟಿಯಾಗಿ ತಬ್ಬಿ ತನ್ನೆದೆಗೆ ಹೊತ್ತಿಸ್ಕೊಂಡು ಮಾತಾಡಲ್ವಾ ಎಂದ. ಆದ್ಯ ಕೈ ಲೈಟಾಗಿ ಬೆವರ್ತಿದ್ದದನ್ನು ನೋಡಿದ ಆದಿ ಮನದಲ್ಲೇ, ನೀನೆಷ್ಟೇ ಹುಡುಗನ ಥರ ಇದ್ರು ಇದೊಂದು ವಿಷಯದಲ್ಲಿ ಹೆಣ್ಣು ಎಣ್ಣೆ ಕಣೆ, ಅದನ್ನು ಈಗ ಅರ್ಥ ಮಾಡಿಸ್ತೀನಿ ಎಂದು ಮುಗುಳ್ನಕ್ಕು ಅವಳ ಕೊರಳಿಗೆ ಮುಖವಿಟ್ಟು ಆದ್ಯ ಎಂದ ತುಂಬ ಮೃದುವಾಗಿ. ಆದ್ಯ ಕಣ್ಣು ಗಟ್ಟಿಯಾಗಿ ಮುಚ್ಚಿ ಹೇಗಪ್ಪ ಇವನಿಂದ ತಪ್ಪಿಸ್ಕೊಳ್ಳೋದು ಎಂದು ಜೋರಾಗಿ ಬಾರದ ಆಕಳಿಕೆ ಬರೆಸಿದ್ಲು. ಆದ್ಯ ಅದನ್ನು ನೋಡಿ ನಕ್ಕು ಇಗ್ನೋರ್ ಮಾಡಿದವನ ಥರ ಅವನ ಕಡೆ ತಿರುಗಿಸ್ಕೊಂಡು ಆದ್ಯ ಜೋರಾಗಿ ಬ್ರೆತ್ ಮಾಡಿ ಆದಿ ಎಂದಳು. ಆದಿ ಏನಾದ್ಯ ಎಂದು ಅವಳ ಕೆನ್ನೆ ಮೇಲೆಲ್ಲ ಅವನ ಕೈ ಸರಿಸಿದ್ರೆ ಹುಡುಗಿ ಏನು ಮಾಡ್ತಿದೀಯಾ ಎಂದಳು. ಆದಿ ನಕ್ಕು ಮೊನ್ನೆ ಸ್ಟಾಪ್ ಆಗಿದ್ದನ್ನು ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ ಎಂದು ಅವಳ ಹಣೆಗೆ ಕೆನ್ನೆಗೆ ಮುತ್ತಿಟ್ಟು ಅವಳ ತುಟಿ ಕಡೆ ಬಾಗಿದ್ರೆ ಆದ್ಯ ಅವನ ಬಾಯಿಗೆ ತನ್ನ ಕೈನ ಅಡ್ಡ ಇಟ್ಟು, ಆದಿ ನನಗೆ ನಿದ್ದೆ ಬರ್ತಿದೆ ಎಂದಳು. ಆದಿ, ಏನಾದ್ಯ ಇದು, ಮದುವೆ ಆಗಿ 2 ದಿನ ಆಗಿದೆ, ಇನ್ನೂ ಹೀಗೆ ಇದ್ದರೆ ಹೇಗೆ ಎಂದು ಅವಳ ಕೈ ಸರಿಸಿ ಮುತ್ತಿಡಲು ನೋಡುವ ಹುಡುಗನ ಕೈಯಿಂದ ಬಿಡಿಸ್ಕೊಳ್ಳೋಕ್ಕೆ ನೋಡುವ ಹುಡುಗಿನ ದೂಡಿ ತುಟಿಗೆ ತನ್ನ ತುಟಿ ಸೇರಿಸ್ದ. ಕೋಪ, ಪ್ರೀತಿ, ಯಾವ ಮಾತು ಕೇಳೋದು ಎನ್ನುವ ಕನ್ಫ್ಯೂಸ್ನಲ್ಲೇ ಹಾದಿ ಕಾಲರ್ ಗಟ್ಟಿಯಾಗಿಡಿದು ಕೊಸರಾಡೋದು ಬಿಟ್ಟು ಅವನ ಮುತ್ತಿಗೆ ಮೈ ಮರೆದ್ಲು. ಹಾದಿ ಮುಚ್ಚಿದ ಅವಳ ಕಣ್ಣು ನೋಡಿ, ಇಷ್ಟೆಲ್ಲ ಪ್ರೀತಿ ಇದ್ರೂ ಯಾಕೆ ಇಷ್ಟು ಹಠ?
ಆಟ ನಿನ್ನ ಆಸ್ತಿನೇ ಆಗಿರ್ಬೋದು, ಆದರೆ ಈ ಆದಿ ಆಟ ಹಿಡಿದ್ರೆ ಈ ಆದ್ಯನೂ ಸೋಲ್ಬೇಕು ಎಂದು ನಗುತ್ತಾ ತನ್ನವಳ ಹದರದ ಮಧುರ ಸವಿ ಸವಿದು ಬಿಟ್ಟ. ಆದ್ಯ ಕಣ್ಮುಚ್ಚಿದವಳ ಹೃದಯ ಇವನಿಗೆ ಕೇಳುವಷ್ಟು ಬಡ್ಕೋತಿದೆ. ಆದಿ ಮುಖದ ಮೇಲಿದ್ದ ಅವಳ ಕೂದಲು ಸರಿಸಿ, ನೀರು ಕುಡ್ತೀಯಾ ಎಂದ. ಆದ್ಯ ಹ್ಞೂ ಎಂದಳು ತಲೆ ಆಡಿಸುತ್ತ. ಆದಿ ಅಲ್ಲೇ ಇದ್ದ ವಾಟರ್ ಬಾಟಲ್ ಕೊಟ್ಟ. ಆದ್ಯ ಒಂದೇ ಉಸಿರಿಗೆ ಅಷ್ಟು ನೀರು ಕುಡಿದು ವಾಪಸ್ ಎಂಪ್ಟಿ ಬಾಟಲ್ ಕೊಟ್ಲು. ಆದಿ ಅವಳನ್ನು ನೋಡಿ, ಆದ್ಯ ನಾಳೆ ಸಂಜೆ ಲಂಡನ್ಗೆ ಹೋಗ್ತಿದ್ದೀವಿ, ಬಿ ರೆಡಿ ಎಂದ. ಆದ್ಯ, ನೋ, ನಾನು ಬರಲ್ಲ, ನಾನು UKಗೆ ಹೋಗ್ತಿದ್ದೀನಿ ಎಂದಳು. ಆದಿ ಹುಬ್ಬಾರಿಸಿ, ಏನಕ್ಕೆ ಎಂದ. ಆದ್ಯ, ಏನಕ್ಕೆ ಹೋಗ್ತೀನಿ ಅನ್ನೋದು ಗೊತ್ತಿದ್ರೆ ಅಲ್ವಾ, ಅದು ಒಂದು ಆಪ್ರೇಷನ್ ಇದೆ ಸೊ ಎಂದಳು. ಆದಿ ತಲೆ ಕೆಳಗೆ ಕೈ ಕೊಟ್ಟು ಅವಳನ್ನೇ ಗುರಾಯಿಸಿ, ನಿನ್ನ ಮೇಲ್ ಚೆಕ್ ಮಾಡ್ತಿರೋದು ನಿನ್ನ ಅಸಿಸ್ಟೆಂಟ್ ರೂಪ ಅಲ್ಲ, ಈ ಆದಿ, ಅದು ನಿನಗೆ ಗೊತ್ತಿಲ್ವಾ ಎಂದ. ಆದ್ಯ, ಏನು ನೀವಾ ಎಂದಳು ಆಶ್ಚರ್ಯದಲ್ಲಿ. ಆದಿ, ಎಸ್ my dear ಶ್ರೀಮತಿಯವರೇ, ಈಗಿಂದ ಅಲ್ಲ, ಆಲ್ರೆಡಿ ಒಂದು ತಿಂಗಳಿಂದ ನಿನ್ನ ಪೂರ್ತಿ ಶೆಡ್ಯೂಲ್ ನಾನೇ ನೋಡ್ಕೋತಿರೋದು, ಅದನ್ನು ಇನ್ಫಾರ್ಮ್ ಮಾಡ್ತಿರೋದು ಮಾತ್ರ ರೂಪ ಎಂದ. ಆದ್ಯ, ನಿನ್ನ ಯಾರು ನೋಡ್ಕೊಳಕ್ಕೆ ಹೇಳಿದ್ದು ಎಂದಳು ಕೋಪದಲ್ಲಿ. ಆದಿ ಕೂತಿದ್ದವಳನ್ನ ಹಿಂದಕ್ಕೆ ತಳ್ಳಿ ಅವಳ ಹೊಟ್ಟೆ ಮೇಲೆ ಮಲಗಿದ್ದು ನೋಡಿ, ಎದ್ದೇಳಾದಿ ಎಂದರೆ, ಶ್, ಗಲಾಟೆ ಮಾಡಿದ್ರೆ ಅಷ್ಟೇ ಎಂದು ಏನೋ ಸಮಾಧಾನವಾಗಿ ಆನ್ಸರ್ ಮಾಡ್ತಿದ್ದೀನಿ, ಡಿಸ್ಟರ್ಬ್ ಮಾಡ್ತೀಯಾ ಅದಕ್ಕೆ ಹೇಳೋದು ಕಿರಿಕಂತ ಎಂದು, ನಿನ್ನ ಡೇಟಾ ಆ ನಿಮ್ಮ ಅಣ್ಣ ಹ್ಯಾಕ್ ಮಾಡ್ತಿದ್ದ, ಸೊ ಆಗ ನಾನು ಲಾಕ್ ಮಾಡಿ ಆಗಿನಿಂದನೂ ನಾನೇ ಅದನ್ನು ಹ್ಯಾಂಡಲ್ ಮಾಡ್ತಿರೋದು ಎಂದ. ಆ ಮಾತು ಕೇಳಿದ ಆದ್ಯ ಕಣ್ಣು ಬಾಯಿ ತೆರೆದು, ನನ್ನ ಅಸಿಸ್ಟೆಂಟ್ ಥರ ಬೇರೆ ಕೆಲಸ ಮಾಡ್ತಿದ್ದಾರಾ ಎಂದುಕೊಂಡರೆ, ಬಾಯಿ ಮುಚ್ಚು, ಅಷ್ಟೊಂದೆಲ್ಲ ಎಕ್ಸ್ಪ್ರೆಷನ್ ಕೊಡಬೇಡ ಎಂದ. ಆದ್ಯ, ಇಲ್ಲ ನಾನು ಹೋಗ್ತೀನಿ ಎಂದಳು. ಆದಿ, ಓಕೆ, your wish, ನೋಡೋಣ ಮಿಸಸ್ ಆದಿ, ಗೆಲ್ಲೋದು ಮಿಸ್ಟರ್ ಆರ್ ಮಿಸಸ್ ಎಂದು ಅವಳ ಹೊಟ್ಟೆಗೆ ಸಣ್ಣ ಮುತ್ತಿಟ್ಟು, ಸದ್ಯಕ್ಕೆ ಇಷ್ಟು ಸಾಕು, ಮಲಗು, ಗುಡ್ ನೈಟ್ ಎಂದು ತಿರುಗಿ ಮಲಗ್ದ. ಆದ್ಯ ಕಣ್ಣು ಗಟ್ಟಿಯಾಗಿ ಮುಚ್ಚಿ ಅವನ ಕಡೆ ತಿರುಗಿ ಫ್ರಸ್ಟ್ರೇಷನಲ್ಲಿ ಗುದ್ದೋ ಥರ ಕೈ ಎತ್ತಿದ್ದು ಅಷ್ಟೆ. ಆದಿ, ನೋ ನೋ ಶ್ರೀಮತಿಯವರೇ, ಅಷ್ಟೊಂದು ರಿಸ್ಕ್ ಒಳ್ಳೇದಲ್ಲ, ಒಂದು ಸಿಂಪಲ್ ಪಂಚ್ಗೆ ನಿಮ್ಮ ಕೈ ನೋಡಿ, ಆಮೇಲೆ ಹಾದಿ ಎದ್ರೆ ಅವನು ಕೊಡೋ ಪಂಚ್ ಹೇಗಿರುತ್ತೆ ಅಂತ ಜಸ್ಟ್ ಎ ಮಿನಿಟ್ ಬ್ಯಾಕ್ ನೋಡಿದ್ರೆ ಅಲ್ವಾ ಎಂದ ಅವಳಿಗೆ ಬೆನ್ನಾಕಿನೇ. ಆದ್ಯ ಶಾಕ್ನಲ್ಲಿ, ನಾನೇನು ಮಾಡಿದೆ ಅಂತ ಇವನಿಗೆ ಗೊತ್ತಾಯಿತು, ಇವನು ಹಿಂದೆ ಏನಾದರೂ ಕಣ್ಣಿಟ್ಟಿದ್ದಾನ ಎಂದು ಉಬ್ಬು ಕಂಟಿಗೆ ನೋಡ್ತಿದ್ರೆ ಆದಿ, ನಿಮ್ಮ ಶಾಡೆ ನೋಡಿ ಡಾಕ್ಟ್ರೇ ಎಂದು ನಿನ್ನಂಥವಳನ್ನ ನನ್ನ ಶಿಷ್ಯ ಆಗಿ ತಗೊಂಡಿದ್ದಕ್ಕೆ ಈಗ ಪಶ್ಚಾತ್ತಾಪ ಪಡ್ತಿದ್ದೀನಿ ಎಂದು ಬೋರ್ಲಾಗಿ ಮಲಗ್ದ. ಆದ್ಯ ತನ್ನ ನಾಲ್ಗೆ ಕಚ್ಚಿ, ಅತಿ ಬುದ್ಧಿವಂತ ಗಂಡನ ಮದುವೆ ಆಗಿ ನಾನು ದಟ್ಟಿ ಹಾಕ್ತಿದ್ದೀನಿ ಎಂದು ತನ್ನೆರಡು ಕೈನಲ್ಲಿ ಮುಖ ಮುಚ್ಕೊಂಡು ಮಲಗಿದ್ಲು. ಆದಿ ತನ್ನ ಕೈ ಸಂಧಿಯಲ್ಲಿ ಅವಳ ಕಡೆ ನೋಡಿ, ಲೈಟ್ ಆಫ್ ಮಾಡಮ್ಮ ಕಿರಿಕಮ್ಮ ಎಂದು ನಕ್ಕು ಮಲಗಿದವ ಅವಳಿಗಾಗಿ ಕಂಫರ್ಟ್ ಆಗೋ ಥರ ತನ್ನ ಕೈನ ಚಾಚಿ ಮಲಗ್ದ. ಆದ್ಯ ಸ್ವಲ್ಪ ಸಮಯ ಬಿಟ್ಟು ಅವನ ತೋಳಿನ ಮೇಲೆ ಮಲಗಿದ್ಲು. ಈಗ ಅವಳಿಗೆ ನಿದ್ದೆ ಬರ್ತಿತ್ತು. ಆದಿ ತುಟಿ ಹರಳಿತು. ಇಬ್ಬರಲ್ಲೂ ಹೇಳದಾಗದಷ್ಟು ಪ್ರೀತಿ ಅಡಗಿದೆ. ಅವಳು ಅವನನ್ನು ಅವಾಯ್ಡ್ ಮಾಡಿದ್ರೆ ಬೇಜಾರಾಗೋದು ಇವನ ವೀಕ್ನೆಸ್, ಅವನ ಸನಿಹಕ್ಕೆ ಸೋಲುವುದು ಹುಡುಗಿ ವೀಕ್ನೆಸ್. ಟೋಟಲಿ ಇಬ್ಬರು ಒಬ್ಬರನ್ನೊಬ್ಬರು ಬಿಟ್ಟಿರದ ಪ್ರೀತಿ. ಬೆಳಿಗ್ಗೆ ಎದ್ದ ಎಲ್ಲರಿಗೂ ಎರಡು ಜೋಡಿಗಳ ಮದುವೆ ಆಯಿತು. ಮನೆ ಮಗಳು ಮನೆಗೆ ಬಂದ ಎನ್ನುವ ಖುಷಿಯಲ್ಲಿ ಮನೆ ಕಡೆ ಹೊರಡೋಕೆ ಸಿದ್ಧರಾದರು. ಎರಡು ಜೋಡಿಗಳನ್ನು ಬಿರ್ಲಾ ಫ್ಯಾಮಿಲಿನಲ್ಲಿ ಮನೆ ತುಂಬಿಸ್ಕೊಂಡ್ರು. ರಮೇಶ್ ಸುಧಾ ಅವರು ಇಬ್ಬರು ಎರಡು ಜೋಡಿಗಳನ್ನು ಕೂರಿಸ್ಕೊಂಡು, ವರುದಿನಿ ತವ್ರ ಮನೆಗೆ ಹೋಗಿ ಅಲ್ಲಿಂದ ಹನಿಮೂನ್ಗೆ ಹೋಗಿ ಎಂದು ಹೇಳಿ ಆದ್ಯ ಕಡೆಗೆ ತಿರುಗಿ, ಪುಟ ಅಮ್ಮ ಇನ್ನು ಮುಂದೆ ಇಲ್ಲೇ ಇರಲಿ, ನಿನ್ನ ಥಿಂಗ್ಸ್ ಇದ್ದರೆ ತರಿಸ್ಕೊ, ಸೊ ನೀವು ಹನಿಮೂನ್ಗೆ ಎಲ್ಲೋಗ್ಬೇಕಂತ ಡಿಸೈಡ್ ಮಾಡಿ ಹೋಗಿ ಬನ್ನಿ, ಬಟ್ ಫೋನ್ ಮಾತ್ರ ಇಬ್ಬರು ಮರೀದೆ ಮಾಡಿ ಎಂದರು. ವೈಭವ್ ವರುದಿನಿ ಮೊದಲು UKಗೆ ಹೋಗಿ ಆಮೇಲೆ ಕಾಶ್ಮೀರ್ಗೆ ಹೋಗುವುದಾಗಿ ಹೇಳಿದರು. ಆದಿ ಆದ್ಯ ಕಡೆ ನೋಡಿದ್ರೆ ಇಬ್ಬರದು ಬೇರೆ ಬೇರೆ ಒಪಿನಿಯನ್, ಏನು ಹೇಳೋಕೆ ಸಾಧ್ಯ? ಆದ್ಯ UKಗೆ ಹೋಗ್ತೀನಿ ಅಂದರೆ ಆದಿ ಲಂಡನ್ ಎಂದ. ರಮೇಶ್ ಮತ್ತು ಸುಧಾ ಇಬ್ಬರು ನಕ್ಕು, ನೀವೆಲ್ಲಿಗೆ ಹೋಗಬೇಕೋ ಹೋಗಿ, ಆದರೆ ಆದಿ ನೀನು ಆದ್ಯಗಾಗಿ ಟೈಮ್ ಕೊಡಲೇಬೇಕು, ಅದೆಷ್ಟೇ ಕೆಲಸ ಇದ್ರು ಎಂದರು ಸುಧಾ ಅವರು. ಆದಿ ಹ್ಞೂ ಅಮ್ಮ ಎಂದವನು ಆದ್ಯ ಕಡೆ ನೋಡಿದ್ರೆ, ಅವಳು ಟೈಮ್ ಏನು ಕೊಡೋದು, ಆಗಲೇ ಹೇಳಿದ್ದಾರೆ ಅಮ್ಮ ನಿಮ್ಮ ಮಗ, ನಾನೇನೂ ಅಲ್ಲ ಅವರ ಲೈಫ್ನಲ್ಲಿ ಅಂತ ಹ್ಯಾಂಗ್ರಿ ಮ್ಯಾನ್ ಎಂದು ಬೈಕೊಂಡಳನ್ನು ಗೆಸ್ ಮಾಡುವಂತೆ ನೋಡುವ ಹುಡುಗ ಅದೆಷ್ಟು ಬೈಕೋತಾಳೋ ಇವಳು ಎಂದುಕೊಂಡು, ಅಮ್ಮ ನಾವಿನ್ನೂ ಡಿಸೈಡ್ ಮಾಡಿಲ್ಲ, ಯಾವಾಗ ಎಲ್ಲಿಗೆ ಹೋಗಬೇಕು ಅನಿಸುತ್ತೋ ಆಗ ಹೋಗ್ತಿರೋದು ಅಷ್ಟೆ ಎಂದು ತನ್ನ ತಲೆ ಕೆರೆದ ಹುಡುಗನನ್ನು ನೋಡಿ ಸುಧಾ ಅವರು, ನೋಡು ಆದಿ, ವಾರ್ನ್ ಮಾಡ್ತಿದ್ದೀನಿ, ಅಕಸ್ಮಾತು ನೀನು ಡ್ಯೂಟಿ ಅಂತ ಹೋಗಿದ್ದು ಗೊತ್ತಾದರೆ ಅಷ್ಟೇ ಎಂದರು ಸಣ್ಣ ಕಣ್ಣು ಮಾಡಿ. ಆದರೆ ರಮೇಶ್ ಅವರು, ಅವನು ನನ್ನ ಮಗ ಸುಧಾ, ಅವನಿಗೆ ಗೊತ್ತಿದೆ ಯಾವ ಟೈಮ್ನಲ್ಲಿ ಏನು ಮಾಡಬೇಕು ಅನ್ನೋದು ಎಂದರು. ಆದರೆ ಆದ್ಯ ನಿಮ್ಮ ಮಗನ ಇಷ್ಟ ಅಮ್ಮ ಎಂದು ಎದ್ದೋಗುವ ಹುಡುಗಿ ನೋಡಿ ಆದಿ ಮನದಲ್ಲೇ ಎಲ್ಲಿಗೆ ಹೋಗ್ತೀನಿ ಅಂತ ರೆಡಿಯಾಗಿದೆಯೋ ಅಲ್ಲಿಗೆ ನೀನು ಹೋಗಲ್ಲ ಬಿಡು ಎಂದುಕೊಂಡ. ಸುಧಾ ಅವರ ಕಡೆ ತಿರುಗಿ ಇವತ್ತು ಸಂಜೆ ಹೊರಡ್ತಿದ್ದೀವಿ ಎಂದು ರಮೇಶ್ ಅವರ ಕಡೆ ತಿರುಗಿ ಅಪ್ಪ ಆಫೀಸ್ ಎಂದು ಮಾತು ಮುಂದುವರಿಸುವ ಮುನ್ನ ರಮೇಶ್ ಅವರು ಸುಮಂತ್ ಇದ್ದಾನೆ, ನಾನು ನೋಡ್ಕೋತೀನಿ ಬಿಡು ಎಂದರು. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.